ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ಜಗತ್ತು ಯಾರಿಗೆ ತಲೆಬಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬುದ್ಧಿವಂತರಿಗೆ ಮಾತ್ರ ಸಲಾಂ ಹಾಕುತ್ತೆ. ಹಾಗಾಗಿ ಇವತ್ತು ಭಾರಿ ಬುದ್ಧಿವಂತ ಅಂತ ಎಲ್ಲರೂ ಹೇಳೋ ಬೀರ್ಬಲ್ನ ಕತೆ ಅಜ್ಜಿ ಹೇಳ್ತಾಳಂತೆ. ತಡ ಮಾಡೋದೇನಕ್ಕೆ, ಬನ್ನಿ ಕೇಳೋಣ.
ಬನ್ನಿ ಮಕ್ಳ, ಕತೆ ಶುರು ಮಾಡೋಣ್ವಾ? ಹ್ಞೂ ಅಜ್ಜಿ, ನಾನ್ ರೆಡಿ ಅಜ್ಜಿ. ಅಕ್ಬರನ ಆಸ್ಥಾನದಲ್ಲಿ ಬೀರ್ಬಲ್ಲ ಮಂತ್ರಿಯಾಗಿದ್ದ. ತುಂಬಾ ಬುದ್ಧಿವಂತ. ಯಾವುದೇ ಸಮಸ್ಯೆ ಬಂದ್ರೂ ಠಕ್ ಅಂತ ಪರಿಹಾರ ಕೊಡ್ತಿದ್ದ. ಒಂದ್ಸಲ ಏನಾಯ್ತು, ಒಬ್ಬ ಮರ ಕಡ್ದು ಜೀವನ ಮಾಡೋ ರಂಗಪ್ಪ ಅನ್ನೋ ಆ ಸ್ವಾಮಿ ಒಂದಿಷ್ಟು ಕಟ್ಟಿಗೆಗಳನ್ನ ಹೊರೆ ಕಟ್ಕೊಂಡು ದಾರಿಲಿ ಬರುವಾಗ ಒಬ್ಬ ಕ್ಷೌರಿಕ, ಅಂದ್ರೆ ಹೇರ್ ಕಟ್ಟಿಂಗ್ ಮಾಡೋನು, ಇವನನ್ನ ನಿಲ್ಸಿ ಮಾತಾಡ್ತಾ ನಿಂತ. ನಂಗೆ ಈ ಕಟ್ಟಿಗೆ ಹೊರೆ ಬೇಕು, ಪೂರ್ತಿ ಹೊರೆಗೆ ಎಷ್ಟು ದುಡ್ಡು ಅಂತ ಕೇಳ್ದ. ಆಗ ರಂಗಪ್ಪಂಗೆ ತುಂಬಾ ಖುಷಿಯಾಗೋಯ್ತು. ಒಂದೇ ಕಡೆ ತನ್ನೆಲ್ಲಾ ಕಟ್ಟಿಗೆ ಮಾರಾಟ ಆಗ್ತಾ ಇದೆ, ಊರೂರು ಅಲಿಯೋ ಪಾಡು ಇಲ್ಲ ಅಂತ ರಂಗಪ್ಪ ಐದು ತಾಮ್ರದ ಬಿಲ್ಲೆಗಳನ್ನ ಕೊಡು ಅಂತ ಕೇಳ್ದ. ತಗೊಳ್ಳೋನಿಗೂ ಈ ರೇಟು ಒಪ್ಪಿಗೆ ಆಯ್ತು. ದುಡ್ಡನ್ನ ಕೊಟ್ಟು ಕಟ್ಟಿಗೆ ಹೊರೆನ ತಗೊಂಡ. ಆಗ ರಂಗಪ್ಪ ಅದ್ರಲ್ಲಿರೋ ತನ್ನ ಕೊಡಲಿನ ತಗೊಳ್ಳೋಕೆ ಮುಂದಾದ. ಇದನ್ನ ನೋಡಿದ ಖರೀದಿದಾರ ಖ್ಯಾತೆ ತೆಗ್ದ.
ಏನಂತ ಖ್ಯಾತೆ ತೆಗ್ದ ಅಜ್ಜಿ?
ಹೇಳ್ತೀನಿ ಕೇಳು ಮುಂದೆ. ನಾನು ಸಂಪೂರ್ಣ ಹೊರೆಗೆ ದುಡ್ಡು ಕೊಟ್ಟು ಖರೀದಿ ಮಾಡಿರೋದ್ರಿಂದ, ಕೊಡಲಿ ಹೊರೆಯೊಳಗಿರೋದ್ರಿಂದ ಅದು ನನಗೆ ಸೇರ್ಬೇಕು ಅಂತ ಪಟ್ಟು ಹಿಡಿದ್ಕುಂತ. ಆಗ ರಂಗಪ್ಪ, ನಾನು ಕೊಡಲಿಯನ್ನ ಹೇಗೆ ಕೊಡೋದು, ಅದಿಲ್ಲ ಅಂದ್ರೆ ನಾನು ಬದುಕೋದಾದ್ರೂ ಹೇಗೆ, ಹೊಸ ಕೊಡಲಿಯನ್ನ ತಗೊಳ್ಳೋ ಶಕ್ತಿ ನನಗಿಲ್ಲ, ನೀನು ಈ ರೀತಿ ಮೋಸ ಮಾಡಿದ್ರೆ ನನ್ನ ಕುಟುಂಬದವರೆಲ್ಲ ಉಪವಾಸ ಬೀಳ್ತಾರೆ ಅಂತ ಹೇಳ್ದ. ಅದನ್ನ ಈಗ ಹೇಳಿ ಪ್ರಯೋಜನ ಇಲ್ಲ, ವ್ಯವಹಾರ ಮಾಡೋಕ್ಕೂ ಮುಂಚೆ ಯೋಚಿಸ್ಬೇಕಿತ್ತು. ಪೂರ್ತಿ ಹೊರೆಗೆ ನಾನು ದುಡ್ಡು ಕೊಟ್ಟಿರೋದ್ಕೆ ಹೊರೆ ಒಳಗಿರೋದೆಲ್ಲ ನಂದೇ, ನೀನು ಇನ್ನೇನು ಮಾತಾಡೋದ್ ಬೇಡ ಅಂತ ಗದರ್ಬಿಟ್ಟ. ಆದ್ರೂ ಪಾಪದ ರಂಗಪ್ಪ, ಅಣ್ಣ ದಯವಿಟ್ಟು ಹಾಗೆ ಹೇಳ್ಬೇಡ, ಇದು ಮೋಸ, ನನ್ನ ಕೊಡಲಿನ ನಂಗೆ ಕೊಟ್ರೆ ತುಂಬಾ ಉಪಕಾರ ಆಗತ್ತೆ, ನನ್ನ ಕಷ್ಟಕ್ಕೆ ತಳ್ಬೇಡ ಅಂತ ಕಣ್ಣೀರಿಟ್ಟ.
ಅಯ್ಯೋ ಪಾಪ ಅಲ್ವಾ ಅಜ್ಜಿ?
ಹೂ ಮಗು, ಪಾಪ. ಆದ್ರೆ ಆ ಖರೀದಿದಾರ ಮಾತ್ರ ಕರಗ್ಲೇ ಇಲ್ಲ. ಮೊದಲು ಏನ್ ಮಾತಾಗಿತ್ತೋ ಆ ರೀತಿ ನಡೆಯೋದನ್ನ ಕಲಿ, ನಾನು ಯಾರಿಗೂ ಮೋಸ ಮಾಡ್ತಾ ಇಲ್ಲ, ಜಾಸ್ತಿ ಮಾತಾಡ್ದೆ ಮನೆಗ್ ನಡಿ ಅಂತ ಹೇಳ್ಬಿಟ್ಟ. ರಂಗಪ್ಪ ಮೋಸ ಹೋಗಿದ್ದಕ್ಕೆ ಕಣ್ಣೀರ್ ಹಾಕ್ತಾ ಮನೆಗ್ ಬಂದ. ಮುಂದೆ ಹೇಗ್ ಜೀವನ ಮಾಡೋದು? ಊಟಕ್ಕೆ ಆಸರೆ ಆಗಿದ್ದ ಕೊಡಲಿನ ಆತ ಕಿತ್ಕೊಂಡ. ಹೆಂಡತಿ ಮಕ್ಕಳನ್ನ ಹೇಗ್ ಸಾಕೋದು? ಮೂರೊತ್ತಿನ ಕೂಳಿಗೆ ಏನ್ ಮಾಡೋದು ಅಂತ ಕಡುಬಡುವ ರಂಗಪ್ಪ ಚಿಂತೆಲಿ ತಲೆ ಮೇಲೆ ಕೈ ಹೊತ್ಕೊಂಡ್ ಕುಂತ. ಮಾರನೇ ದಿನ ಸಾಲ ಮಾಡಿ ಹೊಸ ಕೊಡಲಿನ ತಗೋಬೇಕು ಅಂತ ಎಲ್ಲಾರತ್ರ ಕೇಳ್ದ. ಆದ್ರೆ ಯಾರು ಈತಂಗೆ ಸಹಾಯ ಮಾಡೋಕ್ ಬರ್ಲೇ ಇಲ್ಲ. ನಿಂಗೆ ಸಾಲ ಕೊಟ್ರೆ ಅದು ವಾಪಸ್ ಬರಲ್ಲ, ತಿನ್ನೋಕೆ ಗತಿ ಇಲ್ದಿರೋ ನೀನ್ ಸಾಲನ ಹೆಂಗಯ್ಯ ತೀರಿಸ್ತೀಯಾ ಅಂತ ಎಲ್ರೂ ಜೋರ್ ಮಾಡಿ ಕಳಿಸ್ಬಿಟ್ರು. ಇವನಿಗೆ ಏನ್ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ಲಿಲ್ಲ. ಮೋಸ ಅವಮಾನ ಒಟ್ಟೊಟ್ಟಿಗೆ ಆಗಿದ್ಕೆ ಸಾಯೋ ನಿರ್ಧಾರಕ್ ಬಂದ. ಊರಲ್ಲಿರೋ ನದಿಗೆ ಹಾರ್ಬಿಟ್ಟ. ಅದೇ ಸಮಯಕ್ಕೆ ಅಲ್ಲಿ ಅಕ್ಬರ್ನ ಮಂತ್ರಿ ಬೀರ್ಬಲ್ ಹೋಗ್ತಾ ಇದ್ದ. ಅವನು ನದೀಲಿ ಬಿದ್ದಿದ್ದ ರಂಗಪ್ಪನ್ನ ನೋಡ್ದ. ತಕ್ಷಣ ನೀರಿಗ್ ಜಿಗಿದು ರಂಗಪ್ಪನ ಪ್ರಾಣ ಕಾಪಾಡ್ದ. ಯಾಕಯ್ಯ ಸಾಯ್ತಾ ಇದ್ದೀಯಾ ಅಂತ ಕೇಳಿದ ಬೀರ್ಬಲ್ಗೆ ಎಲ್ಲಾನು ವಿವರವಾಗಿ ಹೇಳ್ದ ರಂಗಪ್ಪ ತನಗಾದ ಮೋಸನ ಹೇಳ್ಕೊಂಡು ಕಣ್ಣೀರ್ ಹಾಕ್ಕೊಂಡ. ಎಲ್ಲಾನು ಕೇಳ್ದ ಬೀರ್ಬಲ್ಗೆ, ನಿಂಗೆ ನಾನು ನ್ಯಾಯ ಕೊಡಿಸ್ತೀನಿ, ಏನ್ ಹೆದ್ರು ಬೇಡ, ಈಗ ಈ ದುಡ್ಡಿಂದ ಹೊಸ ಕೊಡಲಿನ ತಗೋ ಅಂತ ಹೇಳಿ ಸ್ವಲ್ಪ ದುಡ್ಡು ಕೊಟ್ ಕಳಿಸ್ದ.
ಎಷ್ಟು ಒಳ್ಳೆಯವನಲ್ವಾ ಅಜ್ಜಿ ಬೀರ್ಬಲ?
ಹೂ ಮಗ, ಒಳ್ಳೆಯವನೇ ಅವನು. ನಂತರ ಮನೆಗ್ ಬಂದ ಬೀರ್ಬಲ್ಲು ಹೇಗಾದ್ರೂ ಮಾಡಿ ಆ ಖರೀದಿದಾರನಿಗೆ ಸರಿಯಾದ ಪಾಠ ಕಲಿಸ್ಬೇಕು, ಇನ್ಮುಂದೆ ಯಾರಿಗೂ ಮೋಸ ಮಾಡೋಕ್ ಹೋಗ್ಬಾರ್ದು, ಏನ್ ಮಾಡೋದು ಅಂತ ಯೋಚಿಸ್ತಾ ಕುಂತ. ಮಾರನೇ ದಿನ ಬೇರೆ ವೇಷ ಹಾಕ್ಕೊಂಡು ಊರಿಗೆ ಹೊಸ್ಬಾ ಅನ್ನೋ ರೀತಿ ಮೋಸ ಮಾಡಿದ್ನಲ್ಲ, ಅವನು ಅಂಗಡಿಗ್ ಬಂದ. ಅಣ್ಣ, ತಲೆ ಕ್ಷೌರಕ್ಕೆ ಎಷ್ಟು ತಗೊಳ್ತೀಯಾ ಅಂತ ಕೇಳ್ದ. ನಾಲ್ಕು ಬಿಲ್ಲೆ ಅಂತ ಅಂದ ಕ್ಷೌರಿಕ. ಗಡ್ಡ ಮಾಡೋಕೆ ಎಷ್ಟು ಅಂತ ಕೇಳ್ದ. ಎರಡು ಬಿಲ್ಲೆ ಅಂತ ಹೇಳ್ದ. ಸರಿ ತಗೊಳ್ಳಿ ಈ ದುಡ್ಡನ್ನ, ಕ್ಷೌರ ಮಾಡಿ ಅಂತ ಹನ್ನೆರಡು ಬಿಲ್ಲೆಗಳನ್ನ ಕೊಟ್ಟ.
ಆಗ ಕ್ಷೌರಿಕಂಗೆ ಆಶ್ಚರ್ಯವಾಯ್ತು. ಕೇಳ್ದ, ಅಲ್ಲಯ್ಯ, ನೀನು ತಲೆ ಕೂದಲು ಜೊತೆ ಗಡ್ಡ ಬೋಳ್ಸಿದ್ರೂ ಆರು ಬಿಲ್ಲೆ ಅಷ್ಟೇ ಆಗತ್ತೆ, ನೀನ್ಯಾಕೆ ಹನ್ನೆರಡು ಬಿಲ್ಲೆ ಕೊಡ್ತಾ ಇದ್ದೀಯಾ ಅಂತ ಕೇಳ್ದ. ಆಗ ಬೀರ್ಬಲ್ ಹೇಳ್ದ, ಅಣ್ಣ, ನನ್ನ ಗೆಳೆಯನೊಬ್ಬ ಬರ್ತಾ ಇದ್ದಾನೆ, ಅವಂದು ಸೇರಿ ಹಣ ಕೊಟ್ಟೆ. ಮೊದಲು ನನಗ್ ಕ್ಷೌರ ಮಾಡು, ಆಮೇಲೆ ಅವನಿಗೆ ಕ್ಷೌರ ಮಾಡು ಅಂತ ಹೇಳ್ದ. ಕೆರೆಯೋದೇ ಇದ್ಯಂತೆ, ಒಂದು ತಲೆ ಆದ್ರೇನು ಎರಡು ತಲೆ ಆದ್ರೇನು ಅಂತ ಬೀರ್ಬಲ್ಗೆ ಕಟ್ಟಿಂಗ್ ಮಾಡ್ದ. ಇವನ ಕಟ್ಟಿಂಗ್ ಆದ್ಮೇಲೆ ಎಲ್ಲಿ ನಿಮ್ ಗೆಳೆಯ ಕರ್ಕೊಬನ್ನಿ ಅಂತ ಅಂದ ಕ್ಷೌರಿಕ. ಇಲ್ಲೇ ಪಕ್ಕದ ಅಂಗಡಿ ಹತ್ರ ಇದ್ದಾನೆ ಅಂತ ಒಂದು ಕತ್ತೆನ ತಗೊಂಬಂದ್ ನಿಲ್ಲಿಸ್ತಾ.
ಅಯ್ಯಯ್ಯೋ, ಕತ್ತೆ ತಗೊಂಡ್ ಬಂದ ಅಜ್ಜಿ.
ಹ್ಞೂ ಮಗು, ಕತ್ತೆ ತಗೊಂಬಂದ. ಆಗ ಕ್ಷೌರಿಕನು ಕೊಂಗಾಲಾದ. ಏನ್ ಸ್ವಾಮಿ ತಮಾಷೆ ಮಾಡ್ತಿದ್ದೀರಾ? ಗೆಳೆಯನ್ನ ಕರ್ಕೊಬನ್ನಿ ಅಂದ್ರೆ ಕತ್ತೆನ ತಂದಿದ್ದೀರಾ ಅಂತ ಕೋಪದಿಂದ ಹೇಳ್ದ. ಆಗ ಬೀರ್ಬಲ್, ಇವನೇ ನನ್ ಗೆಳೆಯ, ಈತಂಗೆ ನೀವು ಕ್ಷೌರ ಮಾಡೋದು ಅಂತ ಹೇಳ್ದ. ಆಗ ಕ್ಷೌರಿಕಂಗೆ ಕೋಪ ನೆತ್ತಿಗೆರೋಯ್ತು. ನಾನು ಕತ್ತೆ ಕ್ಷೌರ ಮಾಡೋಕೆ ಸಾಧ್ಯನೇ ಇಲ್ಲ, ನಾನೇನಾದ್ರೂ ಇವತ್ತು ಮಾಡಿದ್ರೆ ನಾಳೆಯಿಂದ ಕತ್ತೆ ಕೂದಲ್ ತೆಗಿಯೋನು ಅಂತ ಒಬ್ಬ ಗಿರಾಕಿ ಕೂಡ ಬರಲ್ಲ, ಇದೆಲ್ಲ ಆಗಲ್ಲ ಅಂತ ಹೇಳ್ದ. ಆಗ ಬೀರ್ಬಲ್, ಇದನ್ನ ಈಗ ಹೇಳಿ ಪ್ರಯೋಜನ ಇಲ್ಲ, ವ್ಯವಹಾರ ಮಾಡೋಕ್ಕೂ ಮುಂಚೆ ಯೋಚಿಸ್ಬೇಕಿತ್ತು. ನೀನು ನನಗೂ ನನ್ನ ಸ್ನೇಹಿತಂಗೂ ಸೇರಿ ಹನ್ನೆರಡು ಬಿಲ್ಲೆ ತಗೊಂಡಿದ್ದೀಯ, ಆರ್ ಬಿಲ್ಲೆ ಕೆಲ್ಸ ಮಾಡಿ ಇನ್ನು ಅರ್ಧ ಕೆಲ್ಸ ಬಾಕಿ ಇಟ್ಟಿದ್ದೀಯ, ಮಾತನಾಡದೆ ನನ್ನ ಸ್ನೇಹಿತಂಗೂ ಕ್ಷೌರ ಮಾಡು ಅಂತ ಗದರಿದ. ಆಗ ಈತಂಗೆ ತಾನು ಮರ ಕಡಿಯೋನಿಗೆ ಮಾಡಿರೋ ಮೋಸದ ಬಗ್ಗೆ ನೆನಪಾಯ್ತು. ಹಾಗೆ ಇಲ್ಲಿ ಬಂದಿರೋನು ಸಾಮಾನ್ಯನಲ್ಲ ಅನ್ನೋದು ತಿಳಿತು. ತಕ್ಷಣ ಬೀರ್ಬಲನ ಕಾಲಿಗೆ ಬಿದ್ದ. ಸ್ವಾಮಿ, ದಯವಿಟ್ಟು ನನ್ನ ಕ್ಷಮಿಸಿ, ನಿನ್ನೆ ನಾನು ರಂಗಪ್ಪಂಗೆ ಮಾಡಿರೋ ತಪ್ಪು ನಂಗೀಗ ಅರಿವಾಯ್ತು. ನಾನು ಆತಂಗೆ ಇವಾಗ್ಲೇ ಹೋಗಿ ಕೊಡಲಿ ಕೊಟ್ಟು ಕ್ಷಮೆ ಕೇಳ್ತೀನಿ ಅಂತ ಅಂದ. ಆಗ ಬೀರ್ಬಲ್ ನಸುನಕ್ಕು ಕತ್ತೆನ ತಗೊಂಡ್ ಹೋದ. ನೀತಿ: ಜೀವನದಲ್ಲಿ ಯಾರಿಗೂ ಮೋಸ ಮಾಡಕ್ ಹೋಗ್ಬಾರ್ದು. ನಾವು ಒಬ್ರಿಗ್ ಮೋಸ ಮಾಡಿದ್ರೆ ನಮಗೂ ಕೂಡ ಒಬ್ರಲ್ಲ ಒಬ್ರು ಯಾಮಾರ್ಸೋರು ಇದ್ದೇ ಇರ್ತಾರೆ.
ಬುದ್ಧಿ ಇದ್ರೂ ಪೆದ್ದು ಪೆದ್ದು ತರ ಆಡಿದ್ರೆ ಜನ ನಮ್ ಕೈಗೆ ತೆಂಗಿನಕಾಯಿ ಚಿಪ್ ಕೊಟ್ಟು ಹೋಗ್ತಾರೆ. ಚಿಪ್ಪು ಬದಲು ತೆಂಗಿನಕಾಯಿ ಕೊಟ್ಟಿದ್ರೆ ತುಂಬಾ ಉಪಯೋಗ ಇದೆ. ಏನೆಲ್ಲ ಉಪಯೋಗ ಅಂತ ಕೇಳಿದ್ರಾ? ನೀವೇ ನೋಡಿ ಗೊತ್ತಾಗತ್ತೆ.
ಏ ಹುಡುಗಿ, ನಾನು ಯಾವಾಗಲೂ ಪೆದ್ದು ಪೆದ್ದು ಅಂತಿದ್ಯಲ್ಲ, ಇವಾಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು. ಹಣ್ಣು ಆಗದೆ ಇರೋ ಕಾಯಿ ಯಾವುದು?
ಏನು ಹಣ್ಣಾಗ್ದೇ ಇರೋ ಕಾಯಿನ? ನಂಗೊತ್ತಿಲ್ಲಪ್ಪ.
ಉತ್ತರ ಸಿಂಪಲ್ಲು, ಹಣ್ಣಾಗದೆ ಇರೋ ಕಾಯಿ ಅಂದರೆ ಅದು ತೆಂಗಿನಕಾಯಿ. ಹೆಂಗೆ?
ಏನ್ ತಲೆನೋ ನಿಂದು, ವಾಹ್!
ನಾವು ಹಾಗೆ ಬುದ್ಧಿವಂತರು ಬೈ ಬರ್ತ್.
ಅದ್ಹೋಗ್ಲಿ, ತೆಂಗಿನಕಾಯಿ ಯಾವಾಗಿಂದ ಯೂಸ್ ಮಾಡೋಕ್ ಶುರು ಮಾಡಿದ್ರು?
ಅದು ಅದು ಹಾಂ ಸುಮಾರೊಂದು ಐವತ್ತು ವರ್ಷಗಳಿಂದ ಬಳಸ್ತಾ ಇದ್ದಾರೆ.
ಎಲ್ಲೂ ಹೇಳೋಕ್ ಹೋಗ್ಬೇಡ, ಪೆದ್ದು ಅಂತ ಬೇಗ ಗೊತ್ತಾಗತ್ತೆ. ತೆಂಗಿನಕಾಯಿ ಸುಮಾರು ಹದಿನಾರನೇ ಶತಮಾನದಿಂದಾನೂ ಇದೆ, ಗೊತ್ತಾ ನಿಂಗೆ?
ಹಂಗಾ?
ನಾವು ನಮ್ಮ ಭಾಷೆಲಿ ತೆಂಗಿನಕಾಯಿ ಅಂತ ಹೇಳಿದ್ರೆ ಇಂಗ್ಲಿಷ್ನಲ್ಲಿ ಕೋಕೋನಟ್ ಅಂತಾರೆ. ಈ ಶಬ್ದ ಸ್ಪ್ಯಾನಿಷ್ ಮತ್ತೆ ಪೋರ್ಚುಗೀಸ್ನ ಮೂಲದಿಂದ ಬಂದಿದೆ.
ಹಂಗಂದ್ರೆ ಏನು?
ಕೋಕೋ ಅಂದ್ರೆ ಅವ್ರ ಭಾಷೆಲಿ ತಲೆ ಅಂತ, ಸ್ಪೆಷಲಿ ಮಂಗನ್ ತಲೆ.
ಯಾಕೆ ಆ ಥರ ಕರಿತಿದ್ರು?
ಯಾಕಂದ್ರೆ ತೆಂಗಿನಕಾಯಿ ನೋಡೋಕೆ ತಲೆ ಆಕಾರದಲ್ಲಿದೆ, ಹಾಗೆ ಅದರ ಸಿಪ್ಪೆಗಳಿರೋದ್ರಿಂದ ನಿನ್ ನೋಡ್ದಂಗೆ, ಸಾರಿ ಸಾರಿ ಮಂಗನ್ ನೋಡ್ದಂಗ ಆಗಿರ್ಬೇಕು.
ಕೆಣಕ್ ಬೇಡ. ಹೌದು, ಯಾವೆಲ್ಲ ದೇಶದಲ್ಲಿ ಇದನ್ನ ಜಾಸ್ತಿ ಬೆಳೀತಾರೆ?
ಭಾರತ ಸೇರಿದಂತೆ ಶ್ರೀಲಂಕಾ, ಇಂಡೋನೇಷ್ಯಾ, ಫಿಲಿಪೈನ್ಸ್ ಮತ್ತು ಮಾಲ್ಡೀವ್ಸ್ನಲ್ಲಿ ಅತಿ ಹೆಚ್ಚು ಬೆಳೀತಾರೆ.
ತೆಂಗಿನಕಾಯಿ ತುಂಬಾನೇ ಉಪಯೋಗಿ ಅಲ್ವಾ?
ಹೌದು, ಇದರಲ್ಲಿ ವೇಸ್ಟೇಜ್ ಅನ್ನೋದೇ ಇಲ್ಲ ನೋಡು. ಎಳ್ನೀರು ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೇದು. ಅದು ಬೆಳೆದ ಮೇಲೆ ಕಾಯಿ ಸಿಗುತ್ತೆ, ಎಲ್ಲಾರ ಮನೇಲೂ ಅಡುಗೆಗೆ ಬೇಕೇ ಬೇಕು. ಹಾಗೆ ನೆಕ್ಸ್ಟ್ ಲೆವೆಲ್ ಕೊಬ್ಬರಿ, ಅದರಿಂದ ಹಲ್ವಾ ಗಿಲ್ವಾ ಅಂತ ತುಂಬಾ ಸ್ವೀಟ್ಗಳನ್ನ ತಯಾರಿಸ್ತಾರೆ. ಹಾಗೆ ಎಣ್ಣೆನ ಕೂಡ ತೆಗಿತಾರೆ.
ಹೌದು, ಈ ತೆಂಗಿನ ಮರ ಎಷ್ಟುದ್ದ ಬೆಳೆಯುತ್ತೆ?
ಇದು ಸುಮಾರು ಮೂವತ್ತು ಮೀಟರ್ನಷ್ಟು ಬೆಳೆಯುತ್ತೆ. ಹಾಗೆ ಅದರ ಗರಿಗಳು ನಾಲ್ಕರಿಂದ ಆರು ಮೀಟರ್ ಇರುತ್ತೆ.
ಮತ್ತೆ ಇದ್ರ ನಾರಿಂದ ಹಗ್ಗ ಮಾಡ್ತಾರಲ್ವಾ?
ಹಗ್ಗ ಮಾತ್ರ ಅಲ್ಲ, ಕಾಲೊರ್ಸೋ ಮ್ಯಾಟ್, ಬ್ರಷ್ ಮತ್ತೆ ನಿನ್ ಮಲ್ಗೋ ಹಾಸಿಗೆ ಮಾಡಕ್ಕೂ ಬಳಸ್ತಾರೆ. ಅದ್ರ ಗರಿಲಿ ಸಿಗೋ ಕಡ್ಡಿಗಳಿಂದ ಕಸ ಪೊರ್ಕೆ ಮಾಡೋದು ನಿಂಗೆ ಗೊತ್ತಿದೆ.
Yes, I know it very well. ಕಾಯನ್ನ ಮರದಿಂದ ಕೆಳಗಿಳಿಸೋದು ಕಷ್ಟ ಅಲ್ವಾ?
ಹೌದು, ಆದ್ರೆ ರೈತರು ಅದರಲ್ಲಿ ಪಳಗಿರ್ತಾರೆ. ಶ್ರೀಲಂಕಾದಲ್ಲಿ ಅದಕ್ಕೋಸ್ಕರನೇ ಮಂಗಗಳಿಗೆ ಟ್ರೈನಿಂಗ್ ಕೊಟ್ಟು ರೈತರು ಕೆಲ್ಸನ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ.
Wow, great idea.
ಹಾ, ಅವು ಮನುಷ್ಯನ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ಕಾಯಿನ ಕೀಳ್ತವೆ.
ಅಬ್ಬಾರೆ, ಏನೇನು ಮಾಡ್ತಾರಪ್ಪ ಬುದ್ಧಿವಂತರು.
ಮತ್ತೆ ಹಿಂದೂಗಳಿಗೆ ತೆಂಗು ಬೇಕೇ ಬೇಕು. ಇದಕ್ಕೆ ಮೂರ್ ಕಣ್ಣಿರೋದಕ್ಕೆ ಶಿವನ ಪ್ರತಿರೂಪ ಅನ್ನೋ ನಂಬಿಕೆ ಇದೆ. ಹಾಗೆ ದೇವರಿಗೆ ನೈವೇದ್ಯ ಅಂತ ತೆಂಗಿನಕಾಯಿಯನ್ನ ಕೊಡೋದ್ರ ಹಿಂದೆ ಒಂದು ಸಂಗತಿ ಇದೆ.
ಏನದು?
ದೇವ್ರು ಪರಿಪೂರ್ಣ ಅಂತ ನಂಬೋದಕ್ಕೆ ಪರಿಪೂರ್ಣವಾಗಿರೋದು ನಿಷ್ಕಲ್ಮಶವಾದದ್ದನ್ನೇ ಅರ್ಪಿಸ್ಬೇಕು ಅಂತ ತೆಂಗಿನಕಾಯಿನ ಕೊಡ್ತಾರೆ.
ಇದು ನಿಷ್ಕಲ್ಮಶ ಹೇಗೆ?
ನಾವಿವತ್ತು ಎಷ್ಟೋ ಪಾನೀಯಗಳನ್ನ ನೋಡಿದೀವಿ, ಎಲ್ಲವನ್ನೂ ಕಲಬೆರಕೆ ಮಾಡಬಹುದು. ಆದ್ರೆ ತೆಂಗಿನಕಾಯಿಗೆ ಮಾತ್ರ ಜಪ್ಪಯ್ಯ ಅಂದ್ರೂ ಆಗಲ್ಲ ಅಲ್ವಾ?
Yes, you are right.
ಹಾಗೆ ತೆಂಗಿನ ಮರದಿಂದ ಮೀನುಗಾರರು ದೋಣಿಗಳನ್ನ ಮಾಡ್ತಾರೆ. ತುಂಬಾ ವರ್ಷಗಳಾದ್ರೂ ಹಾಳಾಗಲ್ಲ ಇದು.
ನೀರಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ ಅಂದ್ರೆ ತುಂಬಾನೇ ಉಪಕಾರಿ.
ಹೌದು, ಅದಕ್ಕೆ ತೆಂಗಿನ ಮರಕ್ಕೆ ಕಲ್ಪವೃಕ್ಷ ಅನ್ನೋದು ತುಂಬಾ ಯೂಸ್ಫುಲ್.
ಆಗ್ಲಿ, ಒಂದು ಪ್ರಶ್ನೆ ನೆಪದಲ್ಲಿ ತೆಂಗಿನಕಾಯಿ ಬಗ್ಗೆ ತುಂಬಾ ತಿಳ್ಕೊಂಡೆ.
ಇದೇ ಖುಷಿಲಿ ಅಜ್ಜಿ ಹತ್ರ ಕೊಬ್ಬರಿ ಹಲ್ವಾ ಮಾಡಿಸಿ ನಂಗೆ ತಂದ್ಕೊಡು.
ಅಷ್ಟೇನಾ? ನಾಳೆ ಪಕ್ಕಾ ತರ್ತೀನಿ. ಓಕೆ, ಬಾಯ್ ಕಣೆ.
ಬಾಯ್ ಬಾಯ್.
ಕೆಲಸದಲ್ಲಿ ಆದಷ್ಟು ಬುದ್ಧಿ ಉಪಯೋಗಿಸೋಣ, ತೆಂಗಿನಕಾಯಿ ತರ ಬಹು ಉಪಯೋಗಿ ಆಗೋಣ. ಇನ್ನೊಂದ್ ಕತೆ ಬರೋ ತನಕ ಕಾಯ್ತಾ ಇರೋಣ. ಅಲ್ಲಿ ತನಕ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.